ನಮ್ಮ ನೀರಾವರಿ ಸಚಿವರ ನೇತೃತ್ವದಲ್ಲಿ ನಮ್ಮ ಕಾವೇರಿ ನೀರಾವರಿ ನಿಗಮದ ಬೋರ್ಡ್ ಮೀಟಿಂಗ್ ನಡೆದಿತ್ತು.
ಮೊಬೈಲ್ ಸ್ವಲ್ಪ ಡೌನ್ ಮಾಡು.
ನಮ್ಮ ಹಾರಂಗಿಲಿ 7ರಿಂದ 14 ಕಿಲೋಮೀಟರ್ದು ಒಂದು ಮಾಡರ್ನೈಸೇಷನ್ ಕಾರ್ಯಕ್ರಮ ಕಾಮಗಾರಿ ಪೆಂಡಿಂಗ್ ಇತ್ತು.
ಕೈ ಸ್ವಲ್ಪ ಡೌನ್ ಮಾಡಿ ಬೇರೆಣ್ಣ.
ಅವತ್ತು ಅಂದಾಜು 70 ಕೋಟಿ ರೂಪಾಯಿದು ಅಪ್ರೂವಲ್ ಆಗಿದೆ. ಅದೇ ರೀತಿಯಲ್ಲಿ ನಾವು ಇನ್ನೂ 2 ಕಾಮಗಾರಿ ಕೇಳಿದ್ದೀವಿ. ನಮ್ಮ ಅಧ್ಯಕ್ಷರು ಹಾಗೆ ಸಚಿವರಾದಂಥ DK Shivakumar ಸಾಹೇಬರು ಒಂದು 50 ಕೋಟಿ ವೆಚ್ಚದಲ್ಲಿ ಡಿಸ್ಟ್ರಿಬ್ಯೂಟರ್ದು, ಅಂದರೆ ಈ ಹಾರಂಗಿ ಚಾನಲ್ ನಮ್ಮ ಜಿಲ್ಲೆಯಲ್ಲಿ ಏನು ಟ್ರೆವರ್ಸ್ ಮಾಡ್ತಾ ಇರ್ತದೆ, 18 ಡಿಸ್ಟ್ರಿಬ್ಯೂಟರ್ ಬರ್ತದೆ, ಅದು ಒಂದು ಪ್ರೋಗ್ರಾಮು. ಅದೇ ರೀತಿಲಿ ಆ ಲೋ ಲೈಯಿಂಗ್ ಬ್ರಿಡ್ಜ್ನು ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಅವ್ರು ಮಾಡ್ಕೊಡ್ತೀನಿ ಅಂತ ನನ್ನ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದರೆ ಹಲವಾರು ಆ ಭಾಗದಲ್ಲಿ ಸಮಸ್ಯೆ ಇರೋದ್ರಿಂದ ಇವತ್ತು ಕಾವೇರಿ ನೀರಾವರಿ ನಿಗಮದ ವತಿಯಿಂದ ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಹಾರಂಗಿ ಚಾನಲಲ್ಲಿ 7ರಿಂದ 14 ಕಿಲೋಮೀಟ್ರಿಗೆ 70-75 ಕೋಟಿ ವೆಚ್ಚದಲ್ಲಿ ಆ ಪ್ರೋಗ್ರಾಮ್ ಅಪ್ರೂವಲ್ ಆಗುತ್ತೆ. ನಾನು ನಮ್ಮ ಕ್ಷೇತ್ರದ ಮತದಾರರು ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ನಮ್ಮ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗೆ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ.